ನಿಮ್ಮ ಮಕ್ಕಳನ್ನು ಟಿವಿ ಮತ್ತು ಮೊಬೈಲ್ನಿಂದ ದೂರ ಇಡಬೇಕೇ? ನಿಮ್ಮ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆಯೇ? ನಿಮ್ಮ ಮಗು ಸ್ಪಷ್ಟ ಓದು, ಶುದ್ಧ ಬರಹ ಮಾಡುತ್ತಿಲ್ಲವೇ? ನಿಮ್ಮ ಮಕ್ಕಳು ನಿಮ್ಮ ಸಂಸ್ಕಾರ, ನಿಮ್ಮ ಮಾತು ಕೇಳುತ್ತಿಲ್ಲವೇ? ನಿಮ್ಮ ಮಗು ಸರಿಯಾಗಿ ಊಟ ಮಾಡುತ್ತಿಲ್ಲವೇ? ಹಾಗಾದರೆ ಇವತ್ತೇ ನಮ್ಮ ಸಂಸ್ಥೆಗೆ ಭೇಟಿ ನೀಡಿ, ಪ್ರವೇಶ ಪಡೆದು ಪರಿಹಾರ ಕಂಡುಕೊಳ್ಳಿ. ಕನ್ನಡ ಹಾಗೂ ಆಂಗ್ಲ ಮಾಧ್ಯಮದಲ್ಲಿ ಎಲ್ಕೆಜಿಯಿಂದ ಎಂಟನೇ ತರಗತಿವರೆಗೆ ಪ್ರವೇಶ ಪ್ರಾರಂಭ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಶ್ರೀ ಸ್ವಾಮೀಜಿ ಶಿಕ್ಷಣ ಸಂಸ್ಥೆಯ ಶ್ರೀಮತಿ ಎಲ್ ಕೆ ಸ್ವಾಮಿ ಇಂಗ್ಲಿಷ್ ಮಾಧ್ಯಮ ಶಾಲೆ ನವಲಿಹಾಳ್ ಮತ್ತು ರಾಣಿ ಚೆನ್ನಮ್ಮ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ವಸತಿ ಶಾಲೆ ನವಲಿಹಾಳ್. ನಿಮ್ಮ ಮಗುವಿನ ಸರ್ವಾಂಗೀಣ ಅಭಿವೃದ್ಧಿಯೇ ನಮ್ಮ ಗುರಿ. ನುರಿತ ಹಾಗೂ ಅನುಭವಿ ಶಿಕ್ಷಕರಿಂದ ಪಾಠ ಬೋಧನೆ. ವಸತಿ ಮಕ್ಕಳಿಗೆ ಸುಸಜ್ಜಿತ ಬೆಡ್ ಮತ್ತು ಹಾಸಿಗೆ ವ್ಯವಸ್ಥೆ ಇದೆ. ನಿಮ್ಮ ಮಗು ನಮ್ಮ ಸಂಸ್ಥೆಗೆ ಬಂದಾಗ ಹೇಗಿತ್ತು ಮತ್ತು ಒಂದು ವರ್ಷದ ನಂತರ ಆದ ಬದಲಾವಣೆಗಳು ಏನೇನು ಎಂಬುದನ್ನು ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಈವಾಗಲೇ ಸಂಪರ್ಕಿಸಿ: ಒಂಬತ್ತು ಏಳು ನಾಲ್ಕು ಒಂದು ನಾಲ್ಕು ಒಂಬತ್ತು ಎಂಟು ಏಳು ಮೂರು ನಾಲ್ಕು ಏಳು ಎಂಟು ಒಂಬತ್ತು ಒಂಬತ್ತು ಏಳು ಎಂಟು ಎಂಟು ಆರು ನಾಲ್ಕು ಮೂರು.